ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಏನ್ ಸವಿತಾ ಕೈಲೆಲ್ಲ ಪೇಪರ್ ಹಿಡ್ಕೊಂಡಿದ್ಯಾ, ಏನೋ ಪ್ಲಾಸ್ಟಿಕ್ ಬುಟ್ಟಿ ಹಿಡ್ಕೊಂಡಿದ್ಯಾ, ಏನಿದು ಅಂತ ಅಂದ್ರೆ ಸ್ನೇಹಿತರೆ, ಇವತ್ತು ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಕೆಲವೊಂದು ಇವಾಗಿನ ಮಕ್ಳುಗಳಿಗಷ್ಟು ಇದ್ರ ಬಗ್ಗೆ ಅರಿವಿರಲ್ಲ ಅಂತಾನೆ ಹೇಳ್ಬೋದು. ಹಳ್ಳಿಯಲ್ಲಿರೋರ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಸ್ನೇಹಿತರೆ. ಆದ್ರೆ ಸಿಟಿಯಲ್ಲಿರುವಂತ ಮಕ್ಳುಗಳಿಗೆ ಸ್ವಲ್ಪ ಅವ್ರ ಮನೇಲಿ ಮಾಡ್ತಾ ಇದ್ರೆ ಗೊತ್ತಿರುತ್ತೆ, ಇಲ್ಲ ಅಂದ್ರೆ ಕಡಿಮೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮೀಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಮಕ್ಳಿಗೇನೆ ಇದ್ರದ್ದು ಪರಿಚಯ ಇರಲ್ಲ, ಹಾಗಾಗಿ ನಾವು ಏನು ಉಪಯೋಗಿಸ್ತೀವಲ್ವಾ, ಹಾಗಾಗಿ ಅವ್ರಿಗೆ ಗೊತ್ತಿದೆ ಅಷ್ಟೇನೆ ಸ್ನೇಹಿತರೆ. ಕಡಲೆ ಪಲ್ಯ, ಕಡಲೆ ಸೊಪ್ಪು ಸ್ನೇಹಿತರೆ ತುಂಬಾನೇ ಇಷ್ಟ ನಮಿಗಂತೂ, ಸಖತ್ ಇಷ್ಟ ಸ್ನೇಹಿತರೆ. ಯಾಕಂದ್ರೆ ಚಿಕ್ಕಂದಿಂದನೂ ಅಷ್ಟು ಇಷ್ಟ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಂದ್ರೆ ನೋಡಿ, ಇದ್ರಲ್ಲೆಲ್ಲ ಚಿಕ್ಕ ಚಿಕ್ಕದು ಹಸಿರು ಹುಳ, ಕಪ್ಪು ಇರೋಂಥ ಹುಳ ಎಲ್ಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಕೊಡಬಿಟ್ಟು ನಂತರ ಸ್ವಲ್ಪ ನೀರಲ್ಲಿ ಉಪ್ಪು ಹಾಕ್ಬಿಟ್ಟು ಕರಗಿಸಿ ಅದ್ರ ಮೇಲೆ ಸೊಪ್ಪಿನ ಮೇಲೆ ಚಿಮುಕ್ಸಿ ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಅದ್ರಲ್ಲಿರುವಂತ ಹುಳ ಎಲ್ಲ ಸತ್ತೋಗಿರುತ್ತೆ ಸ್ನೇಹಿತರೆ. ಅದನ್ನು ಕೊಡಬಿಟ್ರೆ ಕ್ಲೀನಾಗಿ ಹುಳ ಎಲ್ಲ ಬೀಳುತ್ತೆ. ಇದು ಒಂದು ಈ ಸೊಪ್ಪನ್ನ ಕ್ಲೀನ್ ಮಾಡುವಂತ ವಿಧಾನ ಸ್ನೇಹಿತರೆ. ಮುಂಚೆ ಸ್ನೇಹಿತರೆ ನಮ್ಗೆ ಶನಿವಾರ ಭಾನುವಾರ ಬಂತು ಅಂದ್ರೆ ಒಂಥರ ಇದು ಕಡಲೆ ಸೊಪ್ಪಿನ ಹಬ್ಬ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಶನಿವಾರ ದಿನ ಸ್ಕೂಲಿಂದ ಬಂದು ಕಡಲೆ ಸೊಪ್ಪು ಗದ್ದೆ ಜಾಸ್ತಿ ಏನು ಎರೆ ಏನೆಲ್ಲ ಇರುತ್ತಲ್ವಾ, ಆ ತರ ಭೂಮಿಯಲ್ಲೇ ಹೆಚ್ಚಿಗೆ ಇದು ಬೆಳೆಯುವಂಥದ್ದು. ಹಾಗಾಗಿ ಸೊಪ್ಪು ತಗೊಂಡ್ ಬರಕ್ ಹೋಗ್ತಾ ಇದ್ವಿ, ತಡ ಆಗ್ಬಿಟ್ಟಿರೋದು. ಆದ್ರೂನು ಪರವಾಗಿಲ್ಲ ಹೋಗ್ ಬರೋಣ ಅಂತ ನಮ್ಮತ್ತೆ ಹೋಗ್ತಾ ಇದ್ರು. ಎಲ್ಲ ಹೆಣ್ಮಕ್ಳುಗಳೆಲ್ಲ ಜೊತೆಯಾಗಿ ಹೋಗುವಂಥದ್ದು ಸ್ನೇಹಿತರೆ. ನಾನು ಹೋಗ್ತಾ ಇದ್ದೆ. ನನಗೆ ಈ ಸೊಪ್ಪು ತಗೊಂಡಾಗ ಹಾಗೆ ಈ ಸೊಪ್ಪು ನೆನ್ಪು ಬಂದಾಗ ಎರಡು ವಿಚಾರಗಳು ತುಂಬಾನೇ ಕಾಡುತ್ತೆ ಅಂತಾನೆ ಹೇಳ್ಬೋದು. ಒಂದೇನಂದ್ರೆ ಸ್ನೇಹಿತರೆ, ನನ್ ಈ ಕಡಲೆ ಸೊಪ್ಪಿಂದು ಸಾಂಬಾರ್ ಬಸ್ಸಾರು ಮಾಡಿದಿನ, ಅವತ್ತು ಊಟ ಮಾಡಿ ದಿನನೇ ನನ್ ಮಗ ಹುಟ್ಟಿದಂಥದ್ದು ಸ್ನೇಹಿತರೆ. ಹಾಗಾಗಿ ಅದು ತುಂಬಾನೇ ಇದು. ಮತ್ತೆ ನಮ್ಮ ಅತ್ತೆ ನೆನಪು ಸ್ನೇಹಿತರೆ, ನಮ್ಮ ಅಪ್ಪನ ತಂಗಿ, ನಮ್ಮ ಸೋದರತ್ತೆ, ಅವ್ರು ಜಾಸ್ತಿ ನೆನಪು ಇದಾಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಅವತ್ತಿನ ದಿನದ್ದು ಆ ತರ ಇತ್ತು. ಕಡಲೆ ಸೊಪ್ಪಿನ ಬಸ್ಸಾರು ಊಟ ಮಾಡಿದ್ವಿ. ಇವತ್ತಿಗೂ ಅದೇನ್ ಒಂದು ಅದು ಇದು ಏನೋ ಗೊತ್ತಿಲ್ಲ ಸ್ನೇಹಿತರೆ, ಅವನಿಗೆ ಬಸ್ಸಾರು ಹೋಳಿಗೆ ಸಾಂಬಾರ್ ಅಂದ್ರೆ ಅಷ್ಟು ಇಷ್ಟ ಸ್ನೇಹಿತರೆ. ಬಸ್ಸಾರು ಅಂದ್ರೆ ತುಂಬಾನೇ ಅಷ್ಟು ಇಷ್ಟಪಟ್ಟು ಊಟ ಮಾಡ್ತಾನೆ ಅಂತಾನೆ ಹೇಳ್ಬೋದು. ಅದು ಅವತ್ತಿನ ಇದಿರ್ಬೋದು ಅಂತಾನೆ ನಾನು ಅನ್ಕೊಳ್ತೀನಿ. ನಂತರ ಇನ್ನೊಂದೇನಂದ್ರೆ ನಮ್ಮ ಅತ್ತೆ ಜೊತೆಗಿನ ಒಡನಾಟ ನೆನಪುಗಳು ತುಂಬಾನೇ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಪಾಪ ನನ್ಗೇನ್ ಗೊತ್ತು, ಎಲ್ಲ ಸೊಪ್ಪೆಲ್ಲ ಚಿಕ್ಕೋಳು ಎಷ್ಟಂದ್ರೆ ಈಗ ನನ್ ಚಿಕ್ಕ ಮಗ ಇದನ್ನಲ್ಲ, ಅಷ್ಟಕ್ಕಿಂತ ಒಂದ್ ಐದನೇ ತರಗತಿ ಓದುವಾಗೆಲ್ಲ ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸ್ ಓದೋ ಟೈಮಿಗೆಲ್ಲ ಕರ್ಕೊಂಡು ಹೋಗ್ಬಿಡೋರು ಸ್ನೇಹಿತರೆ. ಹೋಗ್ತಾ ಇದ್ವಿ. ಯಾರು ತನ್ ಈಗ ಕೊಡೋರು ಎಷ್ಟು ಕೊಡ್ತಾರೆ ಹೇಳಿ, ಸ್ವಲ್ಪ ಕೊಡ್ತಾರೆ. ಹಾಗೇನೆ ನಾವ್ ಜೊತೆಗೆ ಹೋದ್ರೆ ನಮ್ಗೆ ಎಷ್ಟ್ ಬೇಕಷ್ಟಾದ್ರೂನು ಸ್ವಲ್ಪನಾದ್ರೂ, ಚಿಕ್ಕ ಹುಡುಗಿ ಆದ್ರೂನು ಸ್ವಲ್ಪನಾದ್ರೂ ತಗೊಂಡ್ ಬರ್ತೀನಲ್ವಾ, ಆ ಉದ್ದೇಶದಿಂದ ನಮ್ಮತ್ತೆ ಕರ್ಕೊಂಡ್ ಹೋಗೋರು, ತಗೊಂಡ್ ಬರ್ತಿದ್ದೆ. ಹೆಚ್ಚಿಗೆ ನಾನು ಕೊತ್ತಂಬರಿ ಸೊಪ್ಪು ತಾಜಾ ಘಮ ಘಮ ಅಂತ ಇರೋದು ಸ್ನೇಹಿತರೆ. ಆ ಸೊಪ್ಪೆಲ್ಲ ಹೆಚ್ಚಿಗೆ ಕಿತ್ಕೊಂಡ್ಬಿಡ್ತಿದ್ದೆ. ಹೊಲ್ದಾರ್ ಬಂದ್ರೆ ಬೈತಾರೆ ಅಂತ ನಮ್ಮತ್ತೆ ಪಾಪ ಕೆಳಗೂ ಸೊಪ್ಪು ಹಾಕ್ಬಿಟ್ಟು ಕಡಲೆ ಸೊಪ್ಪು, ಮೇಲ್ಗಡೆನೆ ಸೊಪ್ಪು, ಮಧ್ಯದಲ್ಲಿ ಇದು ಕೊತ್ತಂಬರಿ ಸೊಪ್ಪು ಇಟ್ಟು ಮುಚ್ಚಿಟ್ಕೊಂಡು ಈ ತರ ಕರ್ಕೊಂಡ್ ಬರ್ತಿದ್ರು. ಅದೆಲ್ಲ ತುಂಬಾ ನೆನಪು ಕಾಡುತ್ತೆ ಸ್ನೇಹಿತರೆ. ಅದು ನಮ್ ಚಿಕ್ಕಂದಿನಲ್ಲಿ ಏನ್ ಇದಿರುತ್ತಲ್ವಾ ಅದೇ ನಮ್ಗೆ ನೆನಪುಗಳು ಹೆಚ್ಚಿಗೆ ಇದು ಮಾಡುವಂಥದ್ದು ಸ್ನೇಹಿತರೆ. ಈ ತರ ಸೊಪ್ಪಿನ ಸ್ಟೋರಿ ಹೇಳ್ಕೊಳ್ತಾ ಹೋದ್ರೆ ನಂತರ ಇಲ್ಲಿ ಬಂದ್ಬಿಟ್ಟು ಹ್ಮ್ ಇದು ಮೆಂತ್ಯ ರೈಸ್ ಮಾಡ್ತಾ ಇದ್ದೀನಿ. ಮೆಂತ್ಯ ಪಲಾವ್ ಅನ್ಬೋದು, ಮೆಂತ್ಯ ರೈಸ್ ಅನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ, ಯಾರಿನ್ನ ಮಾಡಿಲ್ವಲ್ಲ ಅಂತವ್ರು ಮಾಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ಹ್ಮ್ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಇಲ್ಲಿ ಮೊದ್ಲಿಗೆ ಸ್ನೇಹಿತರೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಹಾಗೇನೆ ತೆಂಗಿನಕಾಯಿ ತುರಿ, ಮತ್ತೆ ಸ್ವಲ್ಪ ನೋಡಿ ಮೆಂತ್ಯ ಸೊಪ್ಪುನು ತೊಳೆದ್ಬಿಟ್ಟು ಸ್ವಲ್ಪ ಹಾಕೊಂಡಿದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಇತ್ತಂದ್ರೂ ಹಾಕೊಳ್ಳಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ತೆಂಗಿನಕಾಯಿ ತುರಿ ಇದು ಎಲ್ಲ ಸ್ವಲ್ಪ ಹಾಗೆ ತುರಿದಿಟ್ಟಿದ್ದೆಲ್ಲ ಡ್ರೈ ಆದಾಗ ಆಗಿತ್ತು, ಹಾಗಾಗಿ ಅದನ್ನೇ ಕಟ್ ಮಾಡ್ಬಿಟ್ಟು ಹಾಕೊಂಡಿದೀನಿ ಸ್ನೇಹಿತರೆ. ಫ್ರೆಶ್ ಆಗಿರುವಂತ ತೆಂಗಿನಕಾಯಿ ತುರಿ ಹಾಕ್ಬಿಟ್ರೆ ಇನ್ನ ಸೂಪರ್ ಆಗಿರುತ್ತೆ. ಯಾಕಂದ್ರೆ ಹಾಲ್ ತರ ಇರುತ್ತಲ್ಲ ಸ್ನೇಹಿತರೆ ತೆಂಗಿನಕಾಯಿ, ಹಾಗಾಗಿ ಇಷ್ಟೆಲ್ಲವನ್ನು ಹಾಕೊಂಡು ಇದ್ರ ಜೊತೆಗೆ ಸ್ವಲ್ಪ ಚಕ್ಕೆ ಮತ್ತೆ ಲವಂಗ ಇದೆಲ್ಲದನ್ನು ಏನು ಹಾಕೊಳ್ಬೇಕು, ಸೋಂಪು ಕಾಳು ಇದೆಲ್ಲವನ್ನು ಹಾಕೊಂಡು ಸ್ವಲ್ಪ ಹುರಿದ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ಬೇಕು. ನಂತರ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದೀನಿ, ಅದಕ್ಕೆ ಒಂದ್ ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಏನ್ ನಾವು ಪಲಾವ್ಗೆಲ್ಲ ಉಪಯೋಗಿಸ್ತೀವಲ್ವಾ ಅದೆಲ್ಲದನ್ನ ಪಲಾವ್ ಎಲೆ ಮಸಾಲ ಇದೆಲ್ಲದನ್ನು ಶಾಜೀರಾ ಮಸಾಲ ಇದೇನ್ ಬರುತ್ತಲ್ವಾ ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗ್ ಮಾಡ್ಕೊಳ್ಬೇಕು. ನಂತರ ಈರುಳ್ಳಿ ಸ್ನೇಹಿತರೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಟೊಮೊಟೊ ಎಲ್ಲವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರದಲ್ಲಿ ಸ್ವಲ್ಪ ಬಟಾಣಿ ಕಾಳು, ಹಾಗೇನೆ ತರಕಾರಿ ಸ್ನೇಹಿತರೆ, ಬೀನ್ಸು, ಕ್ಯಾರೆಟ್, ಆಲೂಗಡ್ಡೆ ಇದೆಲ್ಲವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಬಂದ್ಬಿಟ್ಟು ನಾನು ಕ್ಯಾರೆಟ್ ಸ್ವಲ್ಪ ಹಾಕಿದೀನಿ, ಒಂದೆರಡು ಇತ್ತಷ್ಟೇನೆ ಸ್ನೇಹಿತರೆ. ಹಾಗಾಗಿ ನೀವು ಹೆಚ್ಚಿಗೆನೂ ಬೇಕಂದ್ರೆ ಹಾಕೊಳ್ಬೋದು. ನಂತರ ನೋಡಿ ಪುದ್ ಇದು ಪುದೀನನೇ ಬರುತ್ತೆ ಸ್ನೇಹಿತರೆ ಹೆಚ್ಚಿಗೆ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಬೇಕು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಹಾಕೊಂಡ್ವಿ ಅಂದ್ರೆ ಸ್ವಲ್ಪ ಎಳೆ ಎಳೆ ತರ ಅನ್ನಿಸ್ತಾ ಇರುತ್ತೆ. ಕಟ್ ಮಾಡಿ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರೊಳಗಡೆ ನಮ್ಗೆ ಗೊತ್ತೇ ಆಗಲ್ಲ, ಬಾಯಿಗೂ ಸಿಗಲ್ಲ, ಆ ರೀತಿಯಾಗಿ ಚಂದ ಇರುತ್ತೆ ಸ್ನೇಹಿತರೆ. ನೋಡಿ, ಇದೆಲ್ಲವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈಗ ರುಬ್ಬಿಟ್ಕೊಂಡಿರುವಂತ ಮಸಾಲವನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ಗ್ರೀನ್ ಆಗಿ ಕಾಣ್ತಿತ್ತು ಅಂದ್ರೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಈಗ ಇದಕ್ಕೆ ಎಲ್ಲ ಚೆನ್ನಾಗಿ ಹೊಂದಿಸ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ ಸ್ನೇಹಿತರೆ. ಬೇಕಂದ್ರೆ ನಿಮ್ಗಿನ್ನ ಗರಂ ಮಸಾಲ ಪುಡಿ ಈ ತರ ಎಲ್ಲ ಹಾಕೊಳ್ಳಾಗಿದ್ರೆ ಹಾಕೊಳ್ಬೋದು ಸ್ನೇಹಿತರೆ. ಆದ್ರೆ ನಾನು ಇಲ್ಲಿ ಅರಿಶಿನ ಪುಡಿ ಮಾತ್ರ ಹಾಕೊಂಡಿದೀನಿ, ಯಾಕಂದ್ರೆ ರುಬ್ಬೋದಕ್ಕೆಲ್ಲ ಚಕ್ಕೆ ಮಸಾಲೆ ಹಾಕಿದ್ದೀನಲ್ವಾ, ಹಾಗಾಗಿ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಅದು ಹಸಿ ವಾಸನೆ ಹೋಗೋವರೆಗೂ ಸ್ನೇಹಿತರೆ. ನಂತರ ಒಂದೆರಡು ಗ್ಲಾಸ್ ಅಷ್ಟು ಅಕ್ಕಿಯನ್ನ ಚೆನ್ನಾಗಿ ತೊಳೆದು ಬಿಟ್ಟು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಯಾವ ಅಕ್ಕಿಯಲ್ಲಾದ್ರೂ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಮಗೆ ತಿನ್ನೋಕ್ ಒಂದ್ ಇಷ್ಟ ಇತ್ತಂದ್ರೆ ಖಂಡಿತವಾಗ್ಲೂ ಎಲ್ಲದನ್ನು ಚಂದ ಬರುತ್ತೆ ಸ್ನೇಹಿತರೆ. ನಮ್ಗೆ ಇಷ್ಟನೇ ಇಲ್ಲ ಅಂತಂದ್ರೆ ಎಷ್ಟು ಚಂದ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಹಾಗಾಗಿ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗರ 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 ತಿರ್ಗ್ಸೋದಕ್ಕೆ ಹೋಗ್ಬೇಡಿ ಒಂದೇ ಸಲ ಅಕ್ಕಿ ಹಾಕ್ಬಿಟ್ಟು, ಯಾಕಂದ್ರೆ ಅಕ್ಕಿ ಎಲ್ಲ ತೊಳೆದಿರ್ತೀವಲ್ವಾ, ಹಾಗಾಗಿ ಕಟ್ಟಾಗ್ತಾ ಇರುತ್ತೆ, ಅದಕ್ಕೋಸ್ಕರ. ನಂತರ ಎರಡು ಕಪ್ ಅಕ್ಕಿ ಅಂದ್ರೆ ನಾಲ್ಕು ಕಪ್ ನೀರನ್ನ ಹಾಕ್ಬೇಕು ಸ್ನೇಹಿತರೆ. ಎಲ್ಲ ಮಿಕ್ಸಿ ಜಾರು ಎಲ್ಲ ತೊಳ್ಕೊಳ್ತೀವಲ್ವಾ, ಅದೆಲ್ಲದನ್ನು ಸೇರಿಸಿ ನಾಲ್ಕು ಕಪ್ ನೀರು. ನಿಮ್ಗೆ ಉಡಿ ಉಡಿಯಾಗಿ ಬೇಕಂದ್ರೆ ಸ್ನೇಹಿತರೆ ಇನ್ನು ಸ್ವಲ್ಪ ಒಂದ್ ಕಾಲ್ ಕಪ್ಪು ಕಡಿಮೆ ಹಾಕೊಳ್ಬೋದು, ಇಲ್ಲ ಜ ಒಂದ್ ಸ್ವಲ್ಪ ಮೆತ್ತಗ್ ಬೇಕಂದ್ರೆ ಒಂದ್ ಕಾಲ್ ಕಪ್ ಹೆಚ್ಚಿಗೆ ಹಾಕೊಳ್ಬೋದು ಸ್ನೇಹಿತರೆ, ಚಂದ ಬರುತ್ತೆ. ನಂತರ ಎಲ್ಲದು ಉಪ್ಪು ಎಲ್ಲ ಹಾಕ್ಬಿಟ್ಟು ನೋಡಿ ಕರೆಕ್ಟ್ ಆಗಿದ್ಯಾ ಅಂತ ಒಂದ್ಸಲ ನೋಡ್ಕೊಂಡ್ಬಿಟ್ಟು ಒಂದ್ ಪ್ಲೇಟ್ ಮುಚ್ಚಿ ಇಡ್ಬೇಕು ಸ್ನೇಹಿತರೆ. ಅದು ಚೆನ್ನಾಗಿ ಕುದಿ ಬರುತ್ತೆ ನೋಡಿ. ಆಗ ಮತ್ತೆ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ ಬಂದ್ರೆ ಸೂಪರ್ ಆಗಿ ಇರುವಂತ ಮೆಂತ್ಯ ಬಾತ್ ರೆಡಿ ಆಗುತ್ತೆ ಸ್ನೇಹಿತರೆ. ಬೇಕಂದ್ರೆ ನೀವು ಒಂದರ್ಧ ನಿಂಬೆ ಹೋಳನ್ನ ಹಿಂಡ್ಕೊಳ್ಬೋದು, ಅಂದ್ರೆ ಕುದೀತಾ ಇರುತ್ತಲ್ವಾ ಆ ಟೈಮಲ್ಲಿ. ಟೊಮೊಟೊ ಹೆಚ್ಚಿಗೆ ಹಾಕಿಲ್ಲ ಅಂದ್ರೆ ಟೊಮೊಟೊ ಹೆಚ್ಚಿಗೆ ಹಾಕಿದ್ರೆ ಕರೆಕ್ಟ್ ಆಗಿರುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡ್ಬಿಟ್ರು ಅಂತ ಇನ್ನ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಆದ್ರೆ ನಾನು ಮೊಸರನ್ನ ಮಾಡಿರ್ಲಿಲ್ಲ. ಬೆಳಗ್ಗೆ ಅರ್ಜೆಂಟ್ ಮಕ್ಳಿಗೆ ಇಬ್ರಿಗೂ ಬಾಕ್ಸಿಗೆ ಹಾಕ್ಬೇಕು, ಯಜಮಾನ್ರಿಗೆ ಅವ್ರಿಗೂ ಬೇಗ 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 ಟೈಮ್ ಆಗುತ್ತೆ ಅಂತ ಮಾಡಿದಂಥದ್ದು. ಹಾಗಾಗಿ ನೀವೊಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಹಾಗೇನೆ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಗಡಿಬಿಡಿಯಲ್ಲೇ ವಿಡಿಯೋ ಮಾಡ್ಕೊಂಡೆ ಅಂತಾನೆ ಹೇಳ್ಬೋದು. ನಾನು ವಿಡಿಯೋ ಮಾಡೋ ಟೈಮಿಗೆ ಸ್ವಲ್ಪ ತಣ್ಣಗಾಗ್ಬಿಟ್ಟಿದೆ, ಬಿಸಿ ಬಿಸಿದೆ ಬೆಳಗ್ಗೆ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಹಾಗಾಗಿ ತುಂಬಾ ಚಂದ ಇರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಇದ್ರೆ ತಪ್ಪದೆ ಲೈಕ್ ಇರ್ಲಿ. ನಮಸ್ಕಾರ.